ನಮಸ್ಕಾರ ನಮಸ್ಕಾರ ನಮಸ್ಕಾರಗಳು ಗೆಳೆಯರೇ. ನಿಮಗೆ ಫೈನಲ್ ಲೇಯರು ಇದು ಮಾಡೋದು ಹೇಳ್ಕೊಡ್ತಾ ಇದ್ದೀನಿ ಇವಾಗ ನಿಮಗೆ. ಈ ಥರ ಈಗ ಸಿಂಗಲ್ ಡಾಟ್ ಬರುತ್ತೆ. ಇದಕ್ಕೆ ತ್ರೀ ಪ್ರೋಸೆಸಸ್, ತ್ರೀ. ಅದೇನಿದು? Front clockwise, right clockwise, up clockwise, ಮತ್ತೆ right reverse, right anti clockwise, up anti clockwise, front anti clockwise. ಇದು ಮಾಡಿ ತೋರಿಸ್ತೀನಿ ನೋಡ್ಕೊಳ್ಳಿ ನಿಮಗೆ. ಇದೇನು ಸಿಂಪಲ್ ಇದು ಪ್ರೋಸೆಸ್ಸು, ಏನು ನಿಮ್ಗೇನು ಕಷ್ಟ ಏನಿಲ್ಲ, ಓಕೆನಾ? ನೋಡಿ ಹೇಳ್ತಾ ಇದ್ದೀನಿ ನೋಡಿ. ಇದು ಫ್ರಂಟ್ ಕ್ಲಾಕ್ ವೈಸು ನೋಡಿದ್ರಾ? Clockwise, right clockwise, okay, up clockwise, okay, clear. ಮತ್ತೆ ಇದ್ ಕಡೆ ಇಲ್ಲಿಂದ ಬರ್ಬೇಕು ನೋಡಿ, ಯಾವ ತರ ಮಾಡಿದ್ರೆ ಆ ಥರ ಅಲ್ಲ ನೋಡಿ. ಇವಾಗ right anti clockwise, up anti clockwise, front anti clockwise. First ಏನಾಯ್ತು? ಫ್ರಂಟು ರೈಟು ಅಪ್ ಆಯ್ತು. ಇವಾಗ ಏನಾಗೋಯ್ತು? ಉಲ್ಟಾ ನೋಡಿ, right anti clockwise, front anti clockwise, sorry up anti clockwise, ಇದು ಫ್ರಂಟ್ ಆಂಟಿ ಕ್ಲಾಕ್ ವೈಸ್ ಆಯ್ತು. ಇವಾಗ ನಿಮ್ಗೆ ಎಲ್ ಬರುತ್ತೆ ಈ ತರ. ಈ ತರ ಎಲ್ ಬಂದ್ಮೇಲೆ ನೀವೇನ್ ಮಾಡಬೇಕು? ಸೇಮ್ ಅದೇ ಪ್ರೋಸೆಸ್, ಏನ್ ಕನ್ಫ್ಯೂಸ್ ಆಗೋ ಇದೇ ಇಲ್ಲ ನಿಮ್ಗೆ. ನೋಡಿ, right clockwise, sorry front clockwise, right clockwise, up clockwise. ಇವಾಗ right anti clockwise, up anti clockwise, front anti clockwise. Clear? ನಿಮಗೆ ಈ ತರ ಲೈನ್ ಬರ್ತದೆ. ಓಕೆ, ಈ ಲೈನ್ ಬಂದಾಗ same process. Okay, right clockwise, sorry <laughs> front clockwise, right clockwise, up clockwise. ಇವಾಗ right anti clockwise, up anti clockwise and front anti clockwise. ನೋಡಿ ನಿಮಗೆ ಪ್ಲಸ್ ಆಗೋಯ್ತು. ಪ್ಲಸ್ ಬಂತಲ್ಲ, ಈ ಪ್ಲಸ್ ಬಂದ್ಮೇಲೆ ನೀವೇನ್ ಮಾಡಬೇಕು? ಇದು ಲೈನ್ಸ್ ಮ್ಯಾಚ್ ಮಾಡ್ಬೇಕು, ಸೆಂಟರ್ ಲೈನ್ಸ್. ನೋಡಿ ಇದು ಆಲ್ರೆಡಿ ಇಲ್ಲಿ ಮ್ಯಾಚ್ ಆಗಿದೆ, ಇಲ್ಲಿ ಇದು ಮ್ಯಾಚ್ ಆಗಿಲ್ಲ, ಇದು ಮ್ಯಾಚ್ ಆಗಿಲ್ಲ, ಇದು ಮ್ಯಾಚ್ ಆಗಿಲ್ಲ. ರೊಟೇಟ್ ಮಾಡಿ, ರೊಟೇಟ್ ಮಾಡಿ ನೋಡಿ, ಯಾವ್ದಾದ್ರು ಎರಡು ಪೀಸ್ ಮ್ಯಾಚ್ ಆಗಬಹುದು ನಿಮ್ಗೆ. ಓಕೆನಾ? ನೋಡಿ ಇಲ್ಲಿ ಮ್ಯಾಚ್ ಆಗ್ತಾ ಇದೆ ನಿಮ್ಗೆ. Okay, blue and orange match ಆಗ್ತಾ ಇದೆ, ಗ್ರೀನ್ ಮ್ಯಾಚ್ ಆಗ್ತಾ ಇಲ್ಲ, ರೆಡ್ ಮ್ಯಾಚ್ ಆಗ್ತಾ ಇಲ್ಲ. ನೋಡಿ ಎಲ್ ಎರಡು ಮ್ಯಾಚ್ ಆಗಿರೋ ಜಾಗ ಈಗ ಇಟ್ಕೊಳ್ಳಿ, ಮ್ಯಾಚ್ ಆಗದೆ ಇರೋ ಈ ಎರಡು ಜಾಗ ಈ ಪ್ಲೇಸ್ ಅಲ್ಲಿ ಈಗ ಇಟ್ಕೊಳ್ಳಿ. ನೋಡಿ ಆಲ್ಗರಿಥಮ್ ಇದು. Right clockwise, okay, front 2 times clockwise ಮಾಡಬೇಕು, 1 2. ಇವಾಗ right anti clockwise, okay, same ತಗೊಂಬರ್ಬೇಕು. ನೋಡಿ ಇದು up anti clockwise, ಮತ್ತೆ ಇದನ್ನ ಇವಾಗ ಕ್ಲಾಕ್ ವೈಸ್ ಮಾಡಬೇಕು, <laughs> ಇಲ್ಲ ಇದನ್ನ ಇಲ್ಲಿ ಕುಳಿಸ್ಬೇಕಲ್ಲ ನೀವು, ಅದಕ್ಕೋಸ್ಕರ ನೋಡಿ ಇದು ರೈಟ್ ಕ್ಲಾಕ್ ವೈಸ್, ಇದು ಆಂಟಿ ಕ್ಲಾಕ್ ವೈಸ್. ಓಕೆ, ಇವಾಗ ನೋಡಿ ನಿಮಗೆ ಲೈನ್ ಮ್ಯಾಚ್ ಆಗುತ್ತೆ ನೋಡಿ, ಸೆಂಟರ್ ಲೈನ್ಸ್ ಮ್ಯಾಚ್ ಆಗ್ತಾ ಇದೆಯಲ್ವಾ? ಮ್ಯಾಚ್ ಆಗ್ತಾ ಇದೆ, ಮ್ಯಾಚ್ ಆಗೋಯ್ತು. ನಿಮ್ಗೆ ಏನಿದ್ರು ಇದು ಕೀಸ್ನ ಟರ್ನ್ ಮಾಡಬೇಕು, ಈ last corner piece 3 piece turn ಮಾಡಬೇಕು. ಇಲ್ಲಿ ನೋಡಿ, ಇದು ನಿಮ್ಗೆ ಯಾವ್ದಾದ್ರು ಒಂದು ಮ್ಯಾಚಿಂಗ್ ಇದ್ದೇ ಇರುತ್ತದೆ. ಮ್ಯಾಚಿಂಗ್ ಇಲ್ಲ ಅಂದ್ರೆ ನಿಮ್ಗೆ ಇನ್ ಕೇಸ್ ನೋ ಪ್ರಾಬ್ಲಮ್, ಅದು ಇನ್ನು ಈಸಿಯಾಗಿ ಮಾಡ್ಬೋದು. ನೋಡಿ ಇವಾಗ ನೋಡಿ, orange white blue, orange white blue, ಇದೊಂದು ಪೀಸ್ ಮ್ಯಾಚ್ ಆಗಿದೆ. ಇಲ್ಲಿ ನೋಡಿ, ಇಲ್ಲಿ ಇದು ಮ್ಯಾಚ್ ಆಗಲ್ಲ, ಇದು ನಿಮ್ಗೆ ಇಲ್ಲಿ ಮಾಡೋದಕ್ಕಾಗಲ್ಲ. ನೋಡಿ ವೈಟ್ ರೆಡ್ ಬ್ಲೂ ಇದೆ, ಇಲ್ಲೇ ಇದೆ ವೈಟ್ ಆರೆಂಜ್ ಗ್ರೀನ್ ಇದೆ. ಸೇಮ್ ಪ್ರೊಸೀಜರ್ ನೋಡಿ, ಇಲ್ಲಿ ವೈಟ್ ಆರೆಂಜ್ ಗ್ರೀನ್ ಇದೆ, ರೆಡ್ ವೈಟ್ ಗ್ರೀನ್ ಇದೆ. ನಿಮ್ಗೆ ಇಲ್ಲಿ ನೋಡಿ ಇದು ಮ್ಯಾಚ್ ಆಗಲ್ಲ, ಇಲ್ಲಿ ವೈಟ್ ರೆಡ್ ಬ್ಲೂ ಇದೆ, ಗ್ರೀನ್ ರೆಡ್ ವೈಟ್ ಇದೆ. ಸೊ ಏನಾಗೋಯ್ತು, ಯಾವ ಕಾರ್ನರ್ ನಿಮ್ಗೆ ಮ್ಯಾಚ್ ಆಗ್ತಾ ಇದೆ, ಈ ವೈಟ್ ಪೀಸು ಈ ಕಡೆ ಇರೋದ್ರಿಂದ ನೀವು ಪ್ರೋಸೆಸ್ ಈ ಕಡೆ ಸ್ಟಾರ್ಟ್ ಮಾಡಬೇಕು. ಈ ಕಡೆ ಸ್ಟಾರ್ಟ್ ಮಾಡಿ, ವೈಟ್ ಪೀಸು ಈ ಕಾರ್ನರ್ ಇರೋದ್ರಿಂದ ಈ ಮೂರು ಮ್ಯಾಚಿಂಗ್ ಅಲ್ಲಿ ನೀವು ಪ್ರೋಸೆಸ್ ಈ ಕಡೆಯಿಂದ ಸ್ಟಾರ್ಟ್ ಮಾಡಬೇಕು. ಅದೇ ಈ ವೈಟ್ ಪೀಸ್ ಈ ಕಡೆ ಇತ್ತಂದ್ರೆ ನೀವು ಲೆಫ್ಟ್ ಪ್ರೋಸೆಸ್ ಸ್ಟಾರ್ಟ್ ಮಾಡಬೇಕು. ಇವಾಗ ನೋಡಿ ಇದು ಮಾಡ್ತೀನಿ, ಇದು ಮ್ಯಾಚ್ ಆಗಿರೋದ್ರಿಂದ ಇಲ್ಲಿ ಸ್ಟಾರ್ಟ್ ಮಾಡಬೇಕು. ನೋಡಿ right clockwise, up anti clockwise, same ಇದ್ ಕಡೆ ನೋಡಿ, ಇದು left anti clockwise, up clockwise. Okay, same ಇದು ವಾಪಸ್ಸು. Okay, right anti clockwise, ಇದು ಮತ್ತೆ ಇಲ್ಲಿ ಕುಳಿಸ್ಬಿಟ್ಟು ಇದನ್ನ ಮ್ಯಾಚ್ ಮಾಡ್ಬೇಕು. ನೋಡಿ ಅಪ್ ಆಂಟಿ ಕ್ಲಾಕ್ ವೈಸ್, ಇದು left anti clockwise. Okay, ಇದನ್ನ ಸೇಮ್ ಅಲ್ಲೇ ಕುಳಿಸ್ಬಿಡಿ. ಓಕೆನಾ, ಇದು ಅಲ್ಲೇ ಇರಲಿ ಅದು. ಇವಾಗ ನೋಡಿ ಇದು ಮ್ಯಾಚ್ ಆಗಿದೆ, ಇದು ಇನ್ನೂ ಮ್ಯಾಚ್ ಆಗಿಲ್ಲ, ಇನ್ನೊಂದ್ಸತಿ ಮಾಡಿ. ಓಕೆನಾ, ನೋಡಿ ನೋಡಿ ಹಿಂಗೆ ಮಾಡ್ತಾರೆ. Right clockwise, up anti clockwise, ಇದು left anti clockwise, up clockwise. ಇವಾಗ ವಾಪಸ್ ಸೇಮ್ ನೋಡಿ, right anti clockwise, up anti clockwise, ಇವಾಗ ಲೆಫ್ಟ್ ಕ್ಲಾಕ್ ವೈಸ್ ಆಯಿತು. ಮತ್ತೆ ಇದನ್ನ ವಾಪಸ್ ಅಲ್ಲಿ ಕುಳಿಸಿ. ಇವಾಗ ನೋಡಿ ಇದು ಕಾರ್ನರ್ಸ್, ಇದು ಮ್ಯಾಚ್ ಆಗಿದೆ ನೋಡ್ತಾ, ಇಲ್ಲಿ ಮ್ಯಾಚ್ ಆಯ್ತಲ್ಲ. ಇವಾಗ ಸೇಮ್ ಇದೆ ಪ್ರೋಸೆಸ್ಸು. ಇವಾಗ ನೋಡಿ ಬ್ಲೂ ವೈಟ್ ರೆಡ್, ಇದು ಕಾರ್ನರ್ ನೋಡಿ ಇದು ಮ್ಯಾಚಿಂಗ್ ಆಗಿದೆ ನಿಮಗೆ, ಇದು ಮ್ಯಾಚಿಂಗ್ ಆಗಿದೆ ನೋಡಿ, ವೈಟ್ ಆರೆಂಜ್ ಬ್ಲೂ, ಇದು ನೋಡಿ ಇದು ವೈಟ್ ಗ್ರೀನ್ ಅಂಡ್ ಆರೆಂಜ್. ಈ ಮ್ಯಾಚ್ ಆಗಿರೋದನ್ನ ಎಲ್ಲಿ ಮ್ಯಾಚ್ ಆಗಿದೆಯೋ ಆ ಕಡೆ ಇವಾಗ ನೀವು ಆಲ್ಗರಿಥಮ್ ಯೂಸ್ ಮಾಡಬೇಕು. ನೋಡಿ ಈ ಥರ ರೈಟ್ ಕ್ಲಾಕ್ ವೈಸ್. ಇವಾಗ 2 times up clockwise, 2 times right anti clockwise, up anti clockwise, ಮತ್ತೆ right clockwise, up anti clockwise, right anti clockwise. ಈ ಒಂದ್ ಸೈಡ್ ಮಾಡಿದ್ರೆ ಆಗಲ್ಲ, ಎರಡು ಸೈಡ್ ಮಾಡಬೇಕು. ಇವಾಗ ಸೇಮ್ ಇದೇ ಪ್ರೋಸೆಸ್ ಈ ಕಡೆ left. Okay, left anti clockwise, ಇದು up twice, 1 2 clockwise. ಇವಾಗ ಲೆಫ್ಟ್ ಕ್ಲಾಕ್ ವೈಸ್. ಇವಾಗ ಏನಿದೆ, ನೀವು ಆವಾಗ ಏನ್ ಮಾಡಿದ್ರಿ, ಫಸ್ಟ್ ಈ ಕಡೆ ಇದು ಮಾಡಿ ಕ್ಲಾಕ್ ವೈಸ್ ಮಾಡಿ ರಿವರ್ಸ್ ತಗೊಂಬಂದ್ರಿ. ಲೆಫ್ಟ್ ಸೈಡ್ ಮಾಡ್ಬೇಕಾದ್ರೆ ನೀವು ಕ್ಲಾಕ್ ವೈಸ್ ಕ್ಲಾಕ್ ವೈಸೇ ಬರಬೇಕು ನೀವು ವಾಪಸ್ಸು. ನೋಡಿ ಮತ್ತೆ ಕ್ಲಾಕ್ ವೈಸ್. ಓಕೆ, ಇದು clock wise, anti clock wise, ಮತ್ತೆ ಇದು ಕ್ಲಾಕ್ ವೈಸ್, ಇದು ಆಂಟಿ ಕ್ಲಾಕ್ ವೈಸ್. ಓಕೆನಾ? ನೋಡಿ ನಿಮ್ಗೆ ಈ ಕಾರ್ನರು ಈ ಕಾರ್ನರ್ ಮ್ಯಾಚ್ ಆಗೋಯ್ತು. ಸೇಮ್ ಇದು ಪ್ರೋಸೆಸ್ ಎರಡು ಸತಿ ಮಾಡಿದ್ರೆ ಮುಗಿಯುತ್ತೆ ಅನ್ಸುತ್ತೆ, ನೋಡ್ಕೊಳ್ಳಿ. ಸೇಮ್ ಇದು ನೋಡಿ ನೋಡಿ, clockwise 1 2. Okay, ಇದು anti clockwise 1 anti clockwise up, ಇದು ಮತ್ತೆ ಕ್ಲಾಕ್ ವೈಸ್, ಇದು ಆಂಟಿ ಕ್ಲಾಕ್ ವೈಸ್, ಇದು ಆಂಟಿ ಕ್ಲಾಕ್ ವೈಸ್. ಓಕೆ, ಈ ಕಡೆ ಸೇಮ್ ಅದೇ ಪ್ರೋಸೆಸ್ ಮಾಡ್ಬೇಕು ನೋಡಿ. Left anti clockwise, up twice, left clockwise, ಇದು ಮತ್ತೆ ಹೀಗೆ ಬರಬೇಕು clockwise, up clockwise, this one anti clockwise, this one anti clockwise, left clockwise. ನೋಡಿ ನಿಮಗೆ ಇದೆಲ್ಲ ಮ್ಯಾಚಿಂಗ್ ಆಗೋಯ್ತಲ್ವಾ? ಲಾಸ್ಟ್ ಇನ್ ನೀವೆರಡೇ ಉಳಿದಿದೆ. ಇದಕ್ಕೆ ಇನ್ನು 2 ಟೈಮ್ಸ್ ನೀವು ಮಾಡಬೇಕು ಆಲ್ಗರಿಥಮ್ ರೈಟು ಮತ್ತೆ ಲೆಫ್ಟ್ ಏನಿದೆ ನೋಡಿ, ಮಾಡ್ತೀನಿ ನೋಡಿ, ಸ್ಪೀಡಿಗೆ ಮಾಡ್ತೀನಿ ಒಂದ್ಸತಿ. ರೈಟ್ ಅಪ್ ಟ್ವೈಸು, ಲೆಫ್ಟ್, ಇದು ವಾಪಸ್ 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 ವಾಪಸ್. ಓಕೆನಾ? ಸೇಮ್ ಇದೇ ಪ್ರೋಸೆಸ್, ಸೇಮ್ ಇದು. ಓಕೆ, ಲೆಫ್ಟ್ ಸೈಡು ಮಾಡಬೇಕು. 1 2 times clockwise, left reverse, ಇದನ್ನ ವಾಪಸ್ ಹೀಗೆ ಬರಬೇಕು, Up, up, up. ಏ, ಮುಗ್ದೋಯ್ತು. ಓಕೆನಾ ಇವರೇ? ಯಾರಿಗಾದ್ರೂ ಕನ್ಫ್ಯೂಸ್ ಇದ್ದರೆ ಪಕ್ಕ ಕೇಳಿ ನೀವು. ಓಕೆ, ನಾನು ಕ್ಲಿಯರ್ಗೆ ಹೇಳ್ತೀನಿ. ಇಷ್ಟು ಸ್ಲೋ ಆಗಿ ನಾನು ನಿಮ್ಗೆ ಹೇಳ್ಕೊಟ್ಟಿನಿ ಅಂದರೆ ನಿಮ್ಗೆ ಅರ್ಥ ಆಗಲೇ ಆಗುತ್ತೆ. ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅನ್ನೋದು ಒಂದು ವರ್ಡೇ ಇದೆ, ಓಕೆನಾ? ನೀವು ಪ್ರಾಕ್ಟೀಸ್ ಮಾಡ್ತಾ ಇರ್ರಿ, ಮಾಡ್ತಾ ಇರ್ರಿ, ನಿಮಗೆ ಕ್ಲಿಯರ್ ಬಂದೇ ಬರುತ್ತೆ. Okay friends, take care, bye.